ರಾಜ್ಯದಲ್ಲಿ ಕಾಂಗ್ರೆಸ್ನಲ್ಲಿ ಗದ್ದುಗೆ ಗುದ್ದಾಟ ನಡೆಯುತ್ತಿದೆ. ಈ ಕುರಿತು ಶಿವಮೊಗ್ಗದಲ್ಲಿ ಬೃಹತ್ ಮತ್ತು ಮಾಧ್ಯಮ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಸುರ್ಜೇವಾಲ ಬೆಳಗಾವಿ ಅಧಿವೇಶನದಲ್ಲಿದ್ದಾರೆ. ಅದೇ ಕಾರ್ಯಕ್ರಮದಲ್ಲಿ ಡಿಕೆಶಿ ಮತ್ತು ಸತೀಶ್ ಜಾರಕಿಹೊಳಿ ಒಟ್ಟಿಗೆ ಇದ್ದಾರೆ. ನಾಯಕತ್ವದ ಬದಲಾವಣೆಯಾಗಲಿ, ಅಧ್ಯಕ್ಷ ಸ್ಥಾನದ ಬದಲಾವಣೆಯಾಗಲಿ ಯಾವುದು ಹೈಕಮಾಂಡ್ ಮುಂದೆ ಇಲ್ಲ. ಸದ್ಯ ಏನಿದ್ರೂ ಬೆಳಗಾವಿ ಕಾರ್ಯಕ್ರಮ ಮುಗಿಸೋದು ನಮ್ಮ ಯೋಜನೆಯಲ್ಲಿದೆ ಎಂದರು. ಸುರ್ಜೇವಾಲ ನೋಟಿಸ್ ನೀಡಿದ್ದಾರೆ ಎಂಬ ಮಂಜುನಾಥ್ ಭಂಡಾರಿ ಅವರ ಹೇಳಿಕೆ ಬಗ್ಗೆ ನನಗೆ ತಿಳಿದಿಲ್ಲ. ಕಾರ್ಯಾಧ್ಯಕ್ಷರಾಗಿ ಅವರು ಹೇಳಿರಬಹುದು. ನಮ್ಮ ಮನೆಗೆ ಹಲವಾರು ಬಿಜೆಪಿ ನಾಯಕರು ಭೇಟಿಯನ್ನ ನೀಡಿದ್ದಾರೆ. ಹಾಗೆಂದ ಮಾತ್ರಕ್ಕೆ ಬೇರೆ ಅರ್ಥ ಕಲ್ಪಿಸುವುದು ಸರಿಯಲ್ಲ ಎಂದು ಪ್ರತಿಕ್ರಿಯೆಯನ್ನ ನೀಡಿದ್ರು. ನಂತರ ಶಿವಮೊಗ್ಗ ವಿಮಾನ ನಿಲ್ದಾಣ ನೈಟ್ ಲ್ಯಾಂಡಿಂಗ್ ವಿಚಾರ ಮಾತನಾಡಿ, ನೈಟ್ ಲ್ಯಾಂಡಿಂಗ್ ಫೆಸಿಲಿಟಿ ಕುರಿತಂತೆ ಈಗಾಗಲೇ ಕ್ರಮ ಕೈಗೊಳ್ಳಲಾಗಿದೆ ಎಂದು ಪ್ರತಿಕ್ರಿಯೆಯನ್ನ ನೀಡಿದ್ರು.
ಪಕ್ಷದಲ್ಲಿ ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆ, ಸಿಎಂ ಬದಲಾವಣೆಗಳು ಮತ್ತೆ ಮುಂದುವರೆದಿದೆ. ಜಾರಕಿಹೊಳಿ ಜಾರಕಿಹೊಳಿ ಅವರು ತಮ್ಮ ನಿಲುವು ಸ್ಪಷ್ಟಪಡಿಸ್ತಾರೆ.
ಯಾರು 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 ಮಾತಾಡಿದ್ದಾರೆ? ಎಲ್ಲಿದ್ದಾರೆ ಅಲ್ಲಿ ಸುರ್ಜೆ? ಈಗ ನಾನು ಅವ್ರ ಜೊತೆನೆ ಮಾತಾಡ್ತಿದ್ವಿ. ಸುರ್ಜೇವಾಲ ಅವರು ಬೆಳಗಾಂದಾಗಿದ್ದಾರೆ, ಜಾರಕಿಹೊಳಿ ಅವರು, ಡಿ ಕೆ ಶಿವಕುಮಾರ್ ಅವರು ಒಟ್ಟಿಗೆ ಕುಂತು ಇವತ್ತೆಲ್ಲರೂ, ನಾನು ಅಲ್ಲೇ ಇರಬೇಕಾಗಿತ್ತು, ಒಟ್ಟಿಗೆ ಕುಂತು ಇವತ್ತೊಂದು ದಿವಸ ಕಾರ್ಯಕ್ರಮದ ಆಯೋಜನೆಯನ್ನು ಮಾಡ್ತಾ ಇದ್ದಾರೆ.
ಸಾಕಷ್ಟು ಗೊಂದಲ ಇದೆಯಲ್ಲ ಸರ್.
ಯಾವುದು ಗೊಂದಲ ಇಲ್ಲ, ಮಾಧ್ಯಮ ಸೃಷ್ಟಿ ಅಷ್ಟೇ.
ಅಲ್ಲ ಸರ್, ಅವರು ಕೆಪಿಸಿಸಿ ಸ್ಥಾನದ ಮೇಲೆ ಆಕಾಂಕ್ಷಿ ಅಂತ ಹೇಳ್ಬಿಟ್ಟು ತಮ್ಮ ಆಸೆ ವ್ಯಕ್ತಪಡಿಸ್ತಿರುವಂಥದ್ದು.
ಯಾವಾಗ ಹೇಳಿದ್ರು? ಈಗ ನೋಡಿ, ಈಗ ಅದೆಲ್ಲ ಹೈಕಮಾಂಡಿಗೆ ಬಿಟ್ಟಿರುವಂಥದ್ದು. ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಅಂತಿಮ. High command K P C C ಅಧ್ಯಕ್ಷನ ಮುಂದುವರಿಸುವಂದ್ರೆ ಮುಂದುವರಿಸ್ತಾರೆ, ಬದಲಾವಣೆ ಮಾಡೋಕೆ ಬದಲಾವಣೆ ಮಾಡ್ತಾರೆ. ಹೀಗಾಗಿ ಹೈಕಮಾಂಡ್ಗಿಂತ ಯಾರೂ ದೊಡ್ಡವರಿಲ್ಲ ನಮ್ಮಲ್ಲಿ. ಅದು ಯಾರೇ ಇದ್ದರೂ ಹೈಕಮಾಂಡ್ ಮುಂದೆ ತಲೆಬಾಗಲೇಬೇಕು. ಈಗ ಪ್ರಸ್ತುತ ನೀವು ಏನು
ಆದರೆ ಇವ್ರು ಸುರ್ಜೇವಾಲ ಅವರು ನೋಟಿಸ್ ಯಾವುದು ಕೊಟ್ಟಿಲ್ಲ ಅಂತ ಒಂದು
ಆಮೇಲೆ ಲೋಕಸಭಾ ಚುನಾವಣೆ ತನಕ ಮಾತ್ರ ಅವ್ರು ಸಾರಥಿ ಇರಲಿ ಅಂತ ಹೇಳಿದ್ದು, ನಂತರ ಬದಲಾವಣೆ ಅಂದ್ರೆ
ಯಾರು ಸಿದ್ದರಾಮಯ್ಯ ಅವ್ರನ್ನ ಕನ್ಸಲ್ಟ್ ಮಾಡ್ತಾರೆ, ಡಿ ಕೆ ಶಿವಕುಮಾರ್ ಕನ್ಸಲ್ಟ್ ಮಾಡ್ತಾರೆ, ಇನ್ನೂ ಸೀನಿಯರ್ ನಾಯಕ್ ಕನ್ಸಲ್ಟ್ ಮಾಡ್ತಾರೆ, ಕಾಲ ಕಾಲಕ್ಕೂ ನಿರ್ಣಯ ಮಾಡ್ಕೊತಿರ್ತಾರೆ.
ಅಲ್ಲ, ಇದು ಹೊರತುಪಡಿಸಿ ರಾಜಣ್ಣ ಅವರು ಸ್ಟೇಟ್ಮೆಂಟ್ ಕೊಡ್ತಾರೆ, ಜಾರಕಿಹೊಳಿ ಅಂತ ಹೇಳ್ತಾರೆ, ಈ ಥರದ್ದು.
ಈಗ ಅದೆಲ್ಲ ಮುಗಿದೋಗಿದೆ. ಈಗ ಈಗ ಎಲ್ಲರೂ ಎಲ್ಲರೂ ಕಾರ್ಯಕ್ರಮದ ಆಯೋಜನೆ ಮಾಡ್ತಾ ಇದ್ದಾರೆ.
ಸರ್ ನೋಟಿಸ್
ಒಳಗೆ ಪ್ರಶ್ನೆ ಕೇಳ್ತಾ ಇದ್ದಾರೆ ಈಗ
ಸರ್, ಸಿ ಎಂ ಬದಲು
ನೋಟಿಸ್
ಕುಮಾರ್ ಸಿದ್ದರಾಮಯ್ಯನವರು ಅವರೇ ನಮ್ಗೆ ಗೊತ್ತಿಲ್ಲ ಅಂತ ಹೇಳಿದಾರೆ.
ಸರ್ ಭಿನ್ನಮತಗಳು ಬರ್ತಾ ಇದೆ ಅಂದ್ರೆ ಗುಂಪುಗಾರಿಕೆ ಏನಾರು ಆಗ
ಸರ್, ಈಗ
ಯಾವ ಗುಂಪುಗಾರಿಕೆ ಇಲ್ಲ, ಅದು ಒಂದು ದೊಡ್ಡ ಸುದ್ದಿ ಮಾಡಿದ್ರಿ, ಏನು ಬರ್ಬಾರ್ದಾ ನೀವು?
ಯಾವುದೇ ಭಿನ್ನಮತ ಇಲ್ವಾ ಸರ್?
ನಮ್ಮಲ್ಲಿ ಯಾವುದೇ ಭಿನ್ನಮತ ಇಲ್ಲ, ಎಲ್ಲರೂ ಒಗ್ಗಟ್ಟಾಗಿದ್ದಾರೆ. ಸಿದ್ದರಾಮಯ್ಯವರು, ಡಿ ಕೆ ಶಿವಕುಮಾರ್ ಅವರು, ಪರಮೇಶ್ವರ್ ಅವರು, ರಾಜಣ್ಣ ಅವರು, ಸತೀಶ್ ಜಾರಕಿಹೊಳಿ ಅವರು, ಎಂ ಬಿ ಪಾಟೀಲ್ರು ಎಲ್ಲರೂ ಒಗ್ಗಟ್ಟಾಗಿದ್ದಾರೆ. ತುಂಬ ಸಹ ಯಾವುದೇ ಭಿನ್ನಾಭಿಪ್ರಾಯ ನಮ್ಮಲ್ಲಿ ಇಲ್ಲ.
ಸರ್ ನೋಟ್
ಸರ್ ಹೆಬ್ಬಾಳ್ಕರ್ ಸರ್ ಹೆಬ್ಬಾಳ್ಕರ್ ಪ್ರಕರಣದಲ್ಲಿ ಸಿ ಟಿ ರವಿ ತನ್ನ ವಾಯ್ಸ್ ಕೊಡೋದಕ್ಕೆ ಅಂದ್ರೆ ಹಿಂದೇಟ್ ಹಾಕ್ತಿದ್ದಾರೆ ಲಕ್ಷ್ಮಿ.
ಯಾರು
ಅವರು ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ ನೋಟಿಸ್ನ ಸತೀಶ್ ಜಾರಕಿಹೊಳಿ ಅವರು.
ನಾವು ಯಾರಿಗೂ ನಮ್ಗೆ ಯಾರು ಯಾರಿಗೂ ನೋಟಿಸ್ ಬಂದಿಲ್ಲಪ್ಪ.
ಲ್ಯಾಂಡಿಂಗ್.
ಮಾಡ್ತಾ ಇದೀವಿ, ಎಲ್ಲ ಫೆಸಿಲಿಟೀಸ್ ಮಾಡ್ತಾ ಇದ್ದೀವಿ. ಈಗ ಮೊನ್ನೆ ನೂರ ಅರವತ್ತೈದು ಕೋಟಿ ಕೋಟಿ ಎಲ್ಲನೂ ಕೂಡ ಕ್ಲಿಯರ್ ಮಾಡಿದ್ದೀವಿ. ಈಗ ಅದು ಶಿವಮೊಗ್ಗ ಏರ್ಪೋರ್ಟ್ ನಾನು ಈಗ ಬಂದ ಮೇಲೆ ತಿಳ್ಕೊಂಡೆ, ಬರೀ ಬೆಂಗಳೂರು ಅಷ್ಟೇ ಅಲ್ಲ, ಇವತ್ತು ತಿರುಪತಿ ಆಗಲಿ, ಚೆನ್ನೈ ಆಗಲಿ, ಎಲ್ಲ ಕಡೆನೂ ಭಾಳ ಒಂದು ಅದು ಆಗಿ ನಡೀತಾ ಇದೆ ಅಂತೇಳಿ. ಹೀಗಾಗಿ ಇನ್ನು ಅದಕ್ಕೇನೆಲ್ಲ ಶಕ್ತಿ ತುಂಬಬೇಕು, ಆ ಶಕ್ತಿಯನ್ನು ತುಂಬ್ತೀವಿ ಶಿವಮೊಗ್ಗ ಏರ್ಪೋರ್ಟ್ಗೆ.
ಸರ್ ಏರ್ಪೋರ್ಟ್ ವಿಚಾರದಲ್ಲಿ ಒಂದಿಷ್ಟು ಅವ್ಯವಹಾರ ಆಗಿದೆ ಅಂತ ಹೇಳಿ ಇದು ಮಾಡೋದು, ಅದಕ್ಕೆ ನಾವು ತನಿಖೆಗೆ ಏನಾರು ಇದು ಮಾಡ್ತೀರಾ ಸರ್?
ಸೊ ನೋಡಿ, ಈಗ ಅದ್ಯಾವುದು ಕೂಡ ಈಗ ತನಿಖೆ.